ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನಮ್ಮ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಇಡ್ತಾ ನಮ್ಮ ಜೀವನದ ಪಯಣವನ್ನು ಮುಂದುವರಿಸೋಣ. ಯಾಕೆಂದರೆ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಇಡ್ತಾ ಧರ್ಮ ಮಾರ್ಗದಲ್ಲಿ ಸಾಕಷ್ಟು ದೂರ ನಾವು ಪಯಣಿಸಿದ್ದೀವಿ. ಇನ್ನಷ್ಟು ಹೊಸ ದಾರಿಯನ್ನು ಈ ನಮ್ಮ ಪಯಣಕ್ಕೆ ಹಾಕೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಸತ್ಸಂಗದಲ್ಲಿ ಇದ್ದಾಗ ಏನಾಗತ್ತೆ ಅಂತ ಹೇಳ್ತಾ ಇದೆ ಇವತ್ತಿನ ಕತೆ. ಒಂದು ಪರ್ವತ ಪ್ರದೇಶ. ಆ ಪರ್ವತ ಪ್ರದೇಶದಲ್ಲಿ ಒಂದು ಬಸ್ ತುಂಬ ಜನ ಇರ್ತಾರೆ. ಆ ಜನ ಎಲ್ಲ ಕೆಳಗಡೆ ಇರುವ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಆ ಪರ್ವತದ ಮೇಲೆ ಭಗವಂತನ ದೇವಸ್ಥಾನ ಇರುತ್ತೆ. ಅಲ್ಲಿ ದರ್ಶನವನ್ನು ಮಾಡ್ತಾ ಕೆಳಗಡೆ ದೇವಿ ದೇ ದೇವಸ್ಥಾನಕ್ಕೆ ಪಯಣವನ್ನು ಬೆಳೆಸ್ತಾ ಇರ್ತಾರೆ. ಆ ರೀತಿ ಪಯಣವನ್ನು ಬೆಳೆಸ್ಬೇಕಾದ್ರೆ ದಾರಿಯಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇರುತ್ತೆ. ಅದರ ಜೊತೆ ಜೋರಾದ ಮಳೆ, ಅದರ ಮೇಲೆ ಸಿಡಿಲು ಮಿಂಚು ಸಹ ಬರ್ತಾ ಇರುತ್ತೆ. ಹಾಗಾಗಿ ಅಲ್ಲಿದ್ದವ್ರು ಯಾರೋ ಒಬ್ಬರು ಸುಮ್ಮನಿಲ್ಲಾರ್ದೆ, ಇಲ್ಲಿ ಯಾರೋ ಪಾಪಿಗಳಿದ್ದಾರೆ, ಅದಕ್ಕೋಸ್ಕರ ನಮ್ಗೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ, ಇಲ್ಲ ಅಂದರೆ ನಾವು ಭಗವಂತನ ದರ್ಶನ ಆದ ತಕ್ಷಣ ದೇವಿ ದೇ ದರ್ಶನ ಬಹಳ ಸುಲಭವಾಗಿ ಆಗೋಗ್ಬಿಡ್ತಿತ್ತು ಅಂತ ಹೇಳ್ತಾರೆ. ಎಲ್ಲರಿಗೂ ಯಾರಪ್ಪ ಆ ಪಾಪಿ ಅಂತ ಅನ್ಸೋದಿಕ್ಕೆ ಶುರು ಆಗ್ಬಿಡುತ್ತೆ. ತಕ್ಷಣ ಅಲ್ಲಿದ್ದ ಚಾಲಕ ಹೇಳ್ತಾರೆ, ಅಂದರೆ ಡ್ರೈವರ್ ಹೇಳ್ತಾರೆ, ಒಂದು ಕೆಲಸ ಮಾಡೋಣ, ನನಗೂ ಸಹ ಬಸ್ಸನ್ನು ಓಡಿಸೋದಕ್ಕೆ ಅಂದರೆ ಡ್ರೈವ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ, ನಾನು ಇಲ್ಲೇ ನಿಲ್ಲಿಸ್ಬಿಡ್ತೀನಿ. ಅಲ್ಲಿ ಎದುರುಗಡೆ ಒಂಟಿ ಮರ ಕಾಣ್ತಾ ಇದೆ, ಒಬ್ಬೊಬ್ಬರೇ ಹೋಗಿ ಆ ಮರವನ್ನು ಮುಟ್ಟಿ ಬರೋಣ. ಯಾರು ಆ ಪಾಪಿ ಇದ್ದಾರೋ ಆ ಪಾಪಿ ಹೋದಾಗ ಆ ಮರಕ್ಕೆ ಸಿಡಿಲು ಹೊಡೆದು ಆ ಪಾಪಿ ಸತ್ತು ಹೋಗ್ಬಿಡ್ತಾನೆ, ಹಾಗಾಗಿ ನಾವೆಲ್ಲ ಆರಾಮಾಗಿ ಪಯಣವನ್ನು ಮುಂದುವರಿಸ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಇಡೀ ಬಸ್ನ ಜನ ಒಪ್ಪಿಗೆ ಸಹ ಕೊಡ್ತಾರೆ. ಸರಿ, ಒಬ್ಬ ಹೋಗ್ತಾನೆ, ಆ ಮರವನ್ನು ಮುಟ್ತಾನೆ, ಆಗ ಸಿಡಿಲು ಹೊಡೆಯಲ್ಲ, ವಾಪಸ್ ಬರ್ತಾರೆ. ಹೀಗೆ ಮ ಆ ಬಸ್ಸಿನಲ್ಲಿ ಇದ್ದಂತಹ ಪ್ರತಿಯೊಬ್ಬರೂ ಸಹ ಹೋಗಿ ಹೋಗಿ ಮುಟ್ಬಿಟ್ಟು ಬರ್ತಾ ಇರ್ತಾರೆ. ಕೊನೆಯಲ್ಲಿ ಒಬ್ಬ ಬೌದ್ಧ ಸನ್ಯಾಸಿ ಕೂತಿರ್ತಾರೆ. ಅವರೊಬ್ಬರೇ ಹೋಗಬೇಕಾಗಿರೋದು. ಎಲ್ಲರೂ ಸಹ ದುರ್ಗುಡ್ಕೊಂಡು ಅವರನ್ನು ನೋಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಓಹೋ, ಇಡೀ ಬಸ್ನಲ್ಲಿದ್ದಂತಹ ಪಾಪಿ ಇವರೇ ಇರಬೇಕು, ಇವರಿಂದ ನಮಗೆಲ್ರಿಗೂ ತೊಂದರೆ ಆಗ್ತಿದೆ ಅಂತ ಮನಸ್ಸಲ್ಲೇ ಲೆಕ್ಕ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಆದರೆ ವಿಪರ್ಯಾಸ ಅಂದರೆ ಏನಾಯಿತು ಅಂದರೆ, ಆ ಸನ್ಯಾಸಿ ಇಳಿದು ಮರವನ್ನು ಮುಟ್ಟಿದ ತಕ್ಷಣ ಸಿಡಿಲು ಹೊಡೆಯುತ್ತೆ.
ಆದರೆ ಸಿಡಿಲು ಹೊಡೆಯೋದು ಮರಕ್ಕಲ್ಲ, ಅಲ್ಲಿದ್ದಂತಹ ಬಸ್ಸಿಗೆ. ತಕ್ಷಣ ಇಡೀ ಬಸ್ನ ಜನ ಮೃತರಾಗ್ತಾರೆ. ಅಂದರೆ ಅರ್ಥ, ಆ ಒಬ್ಬ ಪುಣ್ಯಾತ್ಮನಿಂದ ಇಡೀ ಬಸ್ನ ಜನ ಸುರಕ್ಷಿತವಾಗಿದ್ದರು. ಆ ಪುಣ್ಯಾತ್ಮ ಇಳಿದ ತಕ್ಷಣ ಇಡೀ ಬಸ್ಗೆ ಅನಾಹುತ ಕಾದಿತ್ತು. ಹಾಗೆಯೇ ನಾವು ಸತ್ಸಂಗದಲ್ಲಿ ಇದ್ದಾಗ ಯಾರೋ ಒಬ್ಬರು ಪುಣ್ಯಾತ್ಮರಿರ್ತಾರೆ, ಯಾರೋ ತುಂಬ ಒಳ್ಳೆಯ ಮನಸ್ಸಿನವರಿರ್ತಾರೆ, ಅವರಿಂದ ನಮ್ಮೆಲ್ಲರಿಗೂ ಅನುಕೂಲ ಆಗತ್ತೆ. ಹಾಗಾಗಿ ತಾವೆಲ್ಲರೂ ಸಹ ಎಷ್ಟು ಸತ್ಸಂಗದಲ್ಲಿ ಭಾಗಿಯಾಗೋದಕ್ಕೆ ಸಾಧ್ಯನೋ ಅಷ್ಟು ಸತ್ಸಂಗದಲ್ಲಿ ಭಾಗಿಯಾಗಿ ಹಾಗೂ ದೇವರ ಕೃಪೆಗೆ ಪಾತ್ರರಾಗಿ ಸಮಯ ಸಿಕ್ಕಾಗಲೆಲ್ಲ ಖಂಡಿತವಾಗ್ಲೂ ದೇವರ ನಾಮಸ್ಮರಣೆ ಮಾಡಲೇಬೇಕು. ಓಂ ನಮೋ ನಾರಾಯಣಾಯ.